ನಮಸ್ಕಾರ ವೀಕ್ಷಕರೇ, ನಾನು ಶ್ರುತಿ ಕಿತ್ತೂರು. ಧರ್ಮಸ್ಥಳ ಪ್ರಕರಣದಲ್ಲಿ ಯಾರಿಗೂ ತನಿಖೆಯ ಬಿಸಿ ಮುಟ್ಟುವ ಸಾಧ್ಯತೆ ಕಾಣಿಸ್ತಾನೇ ಇಲ್ಲ. ಈಗಾಗಲೇ ಎಫ್ಐಆರ್ ದಾಖಲಾಗಿ 15 ದಿನ ಕಳೆದು ಹೋಗಿದೆ. ಆದ್ರೂ ಪೊಲೀಸರು ಮಾತ್ರ ಯಾವುದೇ ರೀತಿಯ ತನಿಖೆಯನ್ನ ಕೂಡ ಮಾಡ್ತಾನೇ ಇಲ್ಲ. ಹಾಗಾದ್ರೆ ಪೊಲೀಸರು ಏನ್ ಮಾಡ್ತಿದ್ದಾರೆ? ಬಿ ರಿಪೋರ್ಟ್ ಸಲ್ಲಿಸೋ ಪ್ಲಾನ್ನಲ್ಲಿ ಏನಾದ್ರೂ ಪೊಲೀಸರಿದ್ದಾರಾ? ಅರೆ, ಇಷ್ಟು ದೊಡ್ಡ ಪ್ರಕರಣದಲ್ಲಿ ಬಿ ರಿಪೋರ್ಟ್ ಯಾಕೆ ಅನುಮಾನ ಅಂತೀರಾ? ಹೇಳ್ತೀವಿ, ಮಿಸ್ ಮಾಡದೆ ಕೇಳಿಸ್ಕೊಳ್ಳಿ. ಎಸ್ ವೀಕ್ಷಕರೇ, ಧರ್ಮಸ್ಥಳ ಠಾಣೆಗೆ ಅನಾಮಿಕ ವ್ಯಕ್ತಿಯೊಬ್ಬ ಜೂನ್ 4ನೇ ತಾರೀಕು ಬಂದು ಅಸ್ಥಿ ಪಂಜರದ ಸಮೇತ ದೂರು ಕೊಟ್ಟಿದ್ದಾನೆ. ಅಲ್ಲದೆ ತಾನು ಧರ್ಮಸ್ಥಳ ಹಾಗೂ ನೇತ್ರಾವತಿ ನದಿಯ ಪರಿಸರದಲ್ಲಿ ಸಾಕಷ್ಟು ಶವಗಳನ್ನ ಹೂತಾಕಿದ್ದೀನಿ. ಈಗ ಪಾಪ ಪ್ರಜ್ಞೆ ಕಾಡ್ತಾ ಇದ್ದು ನನ್ನನ್ನ ಕರೆದುಕೊಂಡು ಹೋದ್ರೆ ಹೆಣ ಹೂತಿಟ್ಟ ಜಾಗಗಳನ್ನ ತೋರಿಸ್ತೀನಿ ಅಂದಿದ್ದಾನೆ. ಹೀಗೆ ಅನಾಮಿಕ ವ್ಯಕ್ತಿ ದೂರು ಕೊಟ್ಟು ಸುಮಾರು 15 ದಿನಗಳು ಕಳೆದು ಹೋಗಿದೆ. ವಾಸ್ತವದಲ್ಲಿ ಪೊಲೀಸರು ಸರಿಯಾಗಿ ತನಿಖೆ ಮಾಡಿದ್ರೆ ಈಗಾಗಲೇ ದೂರುದಾರನ್ನ ಕರೆದುಕೊಂಡು ಹೋಗಿ ಆತ ತೋರಿಸುವ ಜಾಗದಲ್ಲಿ ಶವದ ಅವಶೇಷಗಳಿಗೆ ಹುಡುಕಾಟ ನಡೆಸಬೇಕಾಗಿತ್ತು. ಆದ್ರೆ ವ್ಯಕ್ತಿಯೇ ಹೋಗಿ ಪೊಲೀಸ್ ಠಾಣೆಯ ಬಳಿ ಕಾದ್ರೂ ಪೊಲೀಸರು ಎಲ್ಲಿಯೂ ಕರೆದುಕೊಂಡು ಹೋಗ್ತಾ ಇಲ್ಲ. ಅಲ್ಲದೆ ಅನಾಮಿಕ ನೀಡಿರುವ ಅಸ್ಥಿ ಪಂಜರದ ಎಫ್ಎಸ್ಎಲ್ ವರದಿಯನ್ನ ತ್ವರಿತವಾಗಿ ಪಡೆಯುವ ಕಿಂಚಿತ್ತು ಪ್ರಯತ್ನ ಕೂಡ ಪೊಲೀಸರಿಂದ ಆಗ್ತಾನೇ ಇಲ್ಲ. ಅಲ್ಲದೆ ಸುಮಾರು 7 ವರ್ಷಕ್ಕಿಂತ ಹೆಚ್ಚಿನ ಶಿಕ್ಷೆ ಇರುವ ಪ್ರಕರಣದಲ್ಲಿ ಬಿಎನ್ಎಸ್ಎಸ್ ಸೆಕ್ಷನ್ 193ರ ಪ್ರಕಾರ ಫೋರೆನ್ಸಿಕ್ ಇನ್ವೆಸ್ಟಿಗೇಷನ್ ಆಗ್ಲೇಬೇಕೆಂಬ ನಿಯಮ ಕೂಡ ಇದೆ. ಆದ್ರೆ ಇದ್ಯಾವುದನ್ನ ಪೊಲೀಸರು ಇದುವರೆಗೂ ಮಾಡೇ ಇಲ್ಲ. ಯಾಕಂದ್ರೆ ಈ ಪ್ರಕರಣದಲ್ಲಿ ಅನಾಮಿಕ ಅತ್ಯಾಚಾರ, ಕೊಲೆಯಂತಹ ಗಂಭೀರ ಆರೋಪ ಮಾಡಿದ್ದಾನೆ. ಹೀಗಾಗಿ ಇದು 7 ವರ್ಷಕ್ಕಿಂತ ಹೆಚ್ಚಿನ ಶಿಕ್ಷೆ ನೀಡಬಹುದಾದ ಪ್ರಕರಣವಾಗಿದೆ. ಇಷ್ಟೆಲ್ಲ ಗಂಭೀರತೆ ಪ್ರಕರಣಕ್ಕೆ ಇದ್ದರೂ ಕೂಡ ಪೊಲೀಸರು ಮಾತ್ರ ಏನೂ ಮಾಡ್ತಿಲ್ಲ. ಹೀಗಾಗಿ ಈ ಪ್ರಕರಣದಲ್ಲಿ ಪೊಲೀಸರು ಬಿ ರಿಪೋರ್ಟ್ ಸಲ್ಲಿಸುವ ಪ್ರಯತ್ನಕ್ಕೆ ಮುಂದಾಗ್ತಾ ಇದ್ದಾರಾ ಅನ್ನೋ ದೊಡ್ಡ ಅನುಮಾನ ಈಗ ಪೊಲೀಸರ ನಡೆಯ ಬಗ್ಗೆ ಶುರುವಾಗ್ಬಿಟ್ಟಿದೆ. ಹಾಗಾದ್ರೆ ಏನು ಈ ಬಿ ರಿಪೋರ್ಟ್ ಅಂತ ನೀವು ಕೇಳಿದ್ರೆ ಹೇಳ್ತೀವಿ ಕೇಳಿ. ಯಾವುದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ತನಿಖೆಯನ್ನ ನಡೆಸಿ ಯಾವುದೇ ಸಾಕ್ಷ್ಯಾಧಾರಗಳು ಸಿಗದೇ ಇದ್ದಾಗ ಅಥವಾ ನೀಡಿರುವ ದೂರಿನಲ್ಲಿ ಯಾವುದೇ ಸತ್ಯಾಂಶವಿಲ್ಲ ಎಂದಾದಾಗ ಪೊಲೀಸರು ನ್ಯಾಯಾಲಯಕ್ಕೆ ಸಲ್ಲಿಸುವ ಅಂತಿಮ ವರದಿಯೇ ಈ ಬಿ ರಿಪೋರ್ಟ್. ಪೊಲೀಸರು ಹೀಗೆ ಬಿ ರಿಪೋರ್ಟ್ ಹಾಕಿದ ಕೂಡಲೇ ನ್ಯಾಯಾಲಯ ಇದನ್ನ ಒಪ್ಪಬೇಕು ಅಂತ ಏನೂ ಇಲ್ಲ. ಇದನ್ನ ಪುನಃ ತನಿಖೆಗೆ ಆದೇಶ ಕೂಡ ಕೊಡಬಹುದು ಅಥವಾ ಒಪ್ಪಿಕೊಳ್ಳಬಹುದು. ಎರಡು ಸಾಧ್ಯತೆಗಳು ಕೂಡ ಬಿ ರಿಪೋರ್ಟ್ಗೆ ಸಂಬಂಧಪಟ್ಟಂತೆ ಇರುತ್ತೆ. ಆದರೆ ಧರ್ಮಸ್ಥಳ ಪ್ರಕರಣದಲ್ಲಿ ಆಗುತ್ತಿರುವ ಅನಾವಶ್ಯಕ ತನಿಖೆಯ ನಿಧಾನವನ್ನ ನೋಡಿದ್ರೆ ಪೊಲೀಸರು ಬಿ ರಿಪೋರ್ಟ್ ಸಲ್ಲಿಸುವ ಸಾಧ್ಯತೆ ಇದೆಯಾ ಅನ್ನೋ ಅನುಮಾನ ಶುರುವಾಗ್ಬಿಟ್ಟಿದೆ. ಹೌದು, ಪೊಲೀಸರು ಸಾಮಾನ್ಯವಾಗಿ ದೂರುದಾರರು ರಾಜಿಯಾಗುವ ಪ್ರಕರಣಗಳು ಅಥವಾ ಪೊಲೀಸರ ತನಿಖೆಯ ಮೇಲೆ ಪ್ರಭಾವ ಬೀರುವ ವ್ಯಕ್ತಿಗಳು ಇದ್ದಾಗ ಪೊಲೀಸರು ಈ ರೀತಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಿ ರಿಪೋರ್ಟ್ ಸಲ್ಲಿಸಿರುವ ಅನೇಕ ಪ್ರಕರಣದ ಉದಾಹರಣೆಗಳು ಕೂಡ ನಮ್ಮ ನಿಮ್ಮ ಕಣ್ಣ ಮುಂದೆ ಇದೆ.
ಹೀಗಾಗಿ ಧರ್ಮಸ್ಥಳ ಪ್ರಕರಣದಲ್ಲೂ ಪೊಲೀಸರು ಇದೇ ರೀತಿಯ ಅನಾವಶ್ಯಕ ನಿಧಾನ ಮಾಡಿ ತನಿಖೆಯನ್ನ ಹಳ್ಳ ಹಿಡಿಸಿ ಕೊನೆಗೆ ಬಿ ರಿಪೋರ್ಟ್ ಹಾಕೋದಕ್ಕೆ ಯೋಚನೆ ಮಾಡಿರುವ ಸಾಧ್ಯತೆ ದಟ್ಟವಾಗಿದೆ. ಈ ಪ್ರಕರಣದಲ್ಲಿ ಬಹಳ ದಟ್ಟವಾಗಿ ಈ ಎಲ್ಲಾ ಬೆಳವಣಿಗೆಯಿಂದ ಬಿ ರಿಪೋರ್ಟ್ ಸಲ್ಲಿಕೆ ಆಗುವುದು ನಿಶ್ಚಿತ ಅಂತ ಇದೆ ಮೂಲಗಳು. ಈ ಮಾಹಿತಿ ಇಷ್ಟವಾಗಿದ್ರೆ Newsbit liveಗೆ ಸಬ್ಸ್ಕ್ರೈಬ್ ಆಗಿ. ಆದ್ರೆ ಒಂದಂತೂ ಬಹಳ ಸ್ಪಷ್ಟವಾಗಿ ಹೇಳ್ಬಿಡ್ತೀವಿ, ಯಾರೇನೇ ಹೇಳಿದ್ರು ಧರ್ಮಸ್ಥಳ ಗ್ರಾಮದಲ್ಲಿ ಸಾವಿರಾರು ಹೆಣಗಳನ್ನ ಹೂತಾಕಿದ್ದೀವಿ ಅಂತ ಒಬ್ಬ ವ್ಯಕ್ತಿ ಬಂದ್ರೆ ಸರಿಯಾದ ರೀತಿಯಲ್ಲಿ ತನಿಖೆ ಆಗ್ತಾ ಇಲ್ಲ. ಅಲ್ಲಿಗೆ ಬಹಳ ಸ್ಪಷ್ಟವಾಗಿ ಯಾರೋ ಪ್ರಭಾವಿಗಳ ಕೈವಾಡ ಇದರಲ್ಲಿ ಇರಬಹುದು ಅನ್ನೋದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ತನಿಖೆ ಏನಾದರೂ ಆಗ್ಲಿ, ಆದ್ರೆ ಜನರ ದೃಷ್ಟಿಯಲ್ಲಿ ಯಾರು ತಪ್ಪು ಮಾಡಿದ್ದಾರೆ ಅನ್ನೋದನ್ನ ಜನ ಆಲ್ರೆಡಿ ನಿರ್ಧಾರ ಮಾಡಿಬಿಟ್ಟಿದ್ದಾರೆ. ಹಾಗಾಗಿ ಈ ತನಿಖೆ ತ್ವರಿತಗತಿಯಲ್ಲಾಗಿ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡೋದಷ್ಟೇ ಅನಿವಾರ್ಯವಾಗಿ ಪೊಲೀಸ್ ಇಲಾಖೆ ಮುಂದೆ ನಿಂತಿದೆ. ಏನ್ ಮಾಡ್ತಾರೆ ಕಾದ್ ನೋಡೋಣ. ಈ ಮಾಹಿತಿ ಇಷ್ಟವಾಗಿದ್ರೆ Newsbit liveಗೆ ಸಬ್ಸ್ಕ್ರೈಬ್ ಆಗಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯನ್ನು ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.